ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರಕ್ಕೆ ಹನ್ನೊಂದು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ududpi ಜಿಲ್ಲಾ ಬಿಜೆಪಿ ವತಿಯಿಂದ ಸಂಕಲ್ಪದಿಂದ ಸಾಧನೆವರೆಗೆ ಎಂಬ ವಿಷಯದಲ್ಲಿ ಜಿಲ್ಲಾ ಮಟ್ಟದ ಕಾರ್ಯಾಗಾರವನ್ನ ududpi ಬಿಜೆಪಿ ಕಚೇರಿಯಲ್ಲಿ ಆಯೋಜಿಸಲಾಯಿತು. ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದ ಬಿಜೆಪಿ ududpi ಜಿಲ್ಲಾಧ್ಯಕ್ಷ ಕಿಶೋರ್ ಕುಮಾರ್ ಕುಂದಾಪುರ ಅವರು, ದೇಶದಲ್ಲಿ ಸಮಗ್ರ ಅಭಿವೃದ್ಧಿಯ ಜೊತೆಗೆ ಸದೃಢವಾಗಿ ಪಕ್ಷ ಸಂಘಟನೆ ಮಾಡಿರುವ ಶ್ರೇಯಸ್ಸು ನರೇಂದ್ರ ಮೋದಿ ಅವರಿಗೆ ಸಲ್ಲುತ್ತದೆ. ಬಿಜೆಪಿ ಕೇವಲ ರಾಜಕಾರಣ ಮಾಡಲು, ಅಧಿಕಾರ ನಡೆಸಲು ಇರುವ ಪಕ್ಷವಲ್ಲ, ಒತ್ತಡ ಟೀಕೆಗಳನ್ನ ಮೀರಿ ಉತ್ತಮವಾದ ಆಡಳಿತವನ್ನ ಮೋದಿ ಅವರು ನೀಡಿದ್ದಾರೆ ಎಂದರು. ಇನ್ನು ಈ ಸಂದರ್ಭದಲ್ಲಿ mangalore ವಿಭಾಗ ಪ್ರಭಾರಿ ಉದಯ್ ಕುಮಾರ್ ಶೆಟ್ಟಿ, ಮುಖಂಡರಾದ ರಾಜೇಶ್ ಕಾವೇರಿ, ರೇಷ್ಮಾ ಉದಯ್ ಶೆಟ್ಟಿ, ದಿನಕರ್ ಶೆಟ್ಟಿ, ಕುಯಿಲಾಡಿ ಸುರೇಶ್ ನಾಯ್ಕ್, ರಾಘವೇಂದ್ರ ಕೀಡು ಉಪಸ್ಥಿತರಿದ್ದರು.
ನಿನ್ನೆಯ ದಿನ ಬಹಳ ಸಾರ್ಥಕ್ಯದ ದಿನ, ಸಂಭ್ರಮದ ದಿನ, ಅತ್ಯಂತ ಖುಷಿ ಪಡುವಂತಹ ದಿನ. ಒಂದು, ನಾವು ಹನ್ನೊಂದು ವರ್ಷವನ್ನ ಪೂರೈಸಿದ್ದೇವೆ ಅನ್ನುವಂಥದ್ದು. ಇನ್ನು ಇಡೀ ದೇಶದಾದ್ಯಂತ ಅಭಿವೃದ್ಧಿಯ ಜೊತೆಗೆ ಪಕ್ಷವನ್ನ, ಪಕ್ಷದ ಸಂಘಟನೆಯನ್ನ ಗಟ್ಟಿಗೊಳಿಸಿರುವಂಥದ್ದು. ಇದಕ್ಕಿಂತ ಮುಖ್ಯವಾಗಿ ಈ ದೇಶದಲ್ಲಿ ಸ್ವಾತಂತ್ರ್ಯದ ನಂತರ ದೀರ್ಘಕಾಲದ ಪ್ರಧಾನಮಂತ್ರಿಯಾಗಿದ್ದವರು ಜವಾಹರ್ಲಾಲ್ ನೆಹರು. ತದನಂತರ ಆ ಹೆಗ್ಗಳಿಕೆ ಯಾರಿಗೆ ಹೋಗ್ತದೆ ಕೇಳಿದ್ರೆ ಅದು ನಮ್ಮ ನರೇಂದ್ರ ಮೋದಿ ಅವರಿಗೆ ಹೋಗ್ತದೆ. ಹನ್ನೊಂದು ವರ್ಷಗಳ ಕಾಲ ನಿರಂತರವಾದಂತಹ ಆಡಳಿತ, ಅಭಿವೃದ್ಧಿಯ ಹರಿಕಾರ, ಏನು ನುಡಿದಿದ್ದಾರೆ ಅದರಂತೆ ನಡೆದಿದ್ದಾರೆ. ಚುನಾವಣಾ ಪ್ರಣಾಳಿಕೆಯಲ್ಲಿ ಯಾವುದೆಲ್ಲ ಆಶ್ವಾಸನೆಗಳನ್ನ, ಭರವಸೆಗಳನ್ನ ಈ ದೇಶದ ಜನತೆಗೆ ನಮ್ಮ ಸರ್ಕಾರ ಕೊಟ್ಟಿದೆ, ಅವಷ್ಟನ್ನೂ ಕೂಡ ಈಡೇರಿಸುವ ಈಡೇರಿಸಿದ ಒಬ್ಬ ಸಮರ್ಥ ಮತ್ತು ದಿಟ್ಟ ನಾಯಕತ್ವದ ಮೋದಿ ಆಡಳಿತಕ್ಕೆ ಹನ್ನೊಂದು ವರ್ಷ ನಿನ್ನೆ ಪೂರೈಸಿದೆ.